ದುಃಖ ಆಗುತ್ತೆ, ಬಟ್ ನೋಡ್ಲಿಲ್ಲ ಅಂತ ನಾನು ಅದನ್ನ ಬಿಟ್ಕೊಡಕ್ ರೆಡಿ ಇಲ್ಲ. ನಾನು ದುಡ್ಡು ಮಾಡದೇ ಇರ್ಬೋದು ಸಿನಿಮಾ, ಪ್ರತಿ ಸಿನಿಮಾನು ದುಡ್ಡು ಮಾಡ್ಬೇಕನ್ನೋದೇ ಮುಖ್ಯ ಅಲ್ಲ. ಒಂದು ಗೆಲುವನ್ನ ದುಡ್ಡಿಂದ ಲೆಕ್ಕ ಹಾಕೋದೇ ತಪ್ಪು. ಅನ್ಕೊಂಡಂಗ್ ಸಿನಿಮಾ ಮಾಡ್ದೆ ಅನ್ನಲ್ಲ ನಾನು, ಅದು ನನಗೆ ಗೆಲುವು ನನಗೆ. ಬಟ್ ನಿಮಗೆ ಇಷ್ಟ ಆಗುವಂತ ಸಿನಿಮಾ ಮಾಡೋದಕ್ಕೆ ಒಂದು ವರ್ಷ ಸುಮ್ನೆ ಕೂತಿದ್ದೀನಿ ನಾನು. ಎಲ್ಲಾರು ಅನ್ಕೊಂಡ್ರು ಸುಮ್ನೆ ಕೂತಿದ್ದೀನಿ ಅಂತ. ಸುಮ್ನೆ ಕೂತಿಲ್ಲ ರೀ, ಮತ್ತೆ ಪ್ರೇಮ್ಲೋಕ ಕಟ್ಕೊಡ್ತೀನಿ ನಿಮ್ಗೆ. ಮತ್ತೆ ಮನೆ ಮನೇಲಿ ಹಾಡು ಮೇಲ್ಕೆ ಹಾಕ್ಬೇಕು ನೀವು. ನಾನು ಪ್ರೇಮ್ಲೋಕ ಮಾಡ್ಬೇಕಾದ್ರೆ ಚೆನ್ನೈಯಲ್ಲಿ ರೆಕಾರ್ಡಿಂಗ್ ನಮ್ದು. ರೆಕಾರ್ಡಿಂಗ್ ಮಾಡ್ಬೇಕಾದ್ರೆ ಇಡೀ ಚೆನ್ನೈಯಲ್ಲಿರೋ ಅಷ್ಟು ಜನ ಆರ್ಕೆಸ್ಟ್ರಾ ಬಾರಿಸೋರು, ವೈಲೆನ್ಸ್ ಇಂದ ಹಿಡಿದು ಎಲ್ಲ ನನ್ನ ಸ್ಟುಡಿಯೋ ಒಳಗಿರೋರು ನೂರೈವತ್ತು ಜನ ಮ್ಯೂಸಿಕ್ ಬಾರಿಸಿದ ಅವತ್ತು. ಇವತ್ತರು ನೀವು ಮೆಲ್ಕಾಗ್ತಾ ಇದ್ದೀರಾ ಅಂದ್ರೆ, ಇವತ್ತು ಆ ನೂರೈವತ್ತು ಜನ ನಾನ್ ಬಾರಿಸಿದ್ದು ವೈಲೆನ್ಸ್. ಆದ್ರೆ ನೀವ್ ಇವತ್ತು ಕೇಳ್ತಿರೋದು ವೈಲೆನ್ಸ್. ನೀವೆಲ್ಲ ಗನ್ ಬೇಕು ಇವತ್ತು ನಿಮಗೆ. ನಾನು ರಾಗದಲ್ಲೇ ಹೊಡ್ಕೊಂಡ್ ಬಂದವನು, ನಾನು ನಾನು ಯಾವತ್ತು ಶೂಟ್ ಮಾಡ್ಕೊಂಡ್ ಬಂದವನು ಅಲ್ವೇ ಅಲ್ಲ. ನಾನು ಮನಸ್ಸುಗಳಿಗೆ ಏನ್ ಮಾಡ್ದವನು, ಆದ್ರೆ ಇವತ್ತೆಲ್ಲ ಬೇರೆ ಕಡೆ ಗುರಿ ಇಟ್ಟವ್ರು ಎಲ್ಲರೂ. ಮತ್ತೆ ನಾನು ಮತ್ತೆ ನೂರ ಐವತ್ತು ವೈಲೆನ್ಸ್ ಸಮೇತನೇ ಸಿನಿಮಾ ಮಾಡ್ಕೊಂಡ್ ಬರ್ತೀನಿ ಹೊರತು ಈ ಗನ್ ಇಟ್ಕೊಂಡ್ ಬರೋದಿಲ್ಲ ನಾನು. ಅದೇ ಮಾಡೋದು. ಪ್ರೀತಿ ಒಂದೇ. ಒಂದೊಂದು ಕಾರ್ ಹೊರಡ್ಬೇಕಾದ್ರೆ ನಮ್ ಡ್ರೈವರ್ಗಳು ಯಾರು ಕರ್ಕೊಂಬರೋರು ಹೇಳ್ತಾರೆ, ಅಣ್ಣ ನೀ ಮಾಡಿಲ್ದೆ ನಮ್ ಗಾಡಿನೇ ಸ್ಟಾರ್ಟ್ ಆಗೋದಿಲ್ಲ ಅಂತಾರೆ. ಅದೇ ನಂದು ಒಂದೇ ಹಾಡಿರೋದು, ಹುಟ್ಟದಾಗಿಂದ ಮಿಡ್ ನೈಟ್ ಮಸಾಲಾವರೆಗೂ ಇರೋದು ನಂದು ಒಂದೇ ಹಾಡು ಅಲ್ವಾ? ಕಾರ್ ಸ್ಟಾರ್ಟ್ ಆದ್ರೆ ಊರ್ ಸೇರೋರ್ಗು ನನ್ ಒಂದ್ ಹಾಡು ಸಾಕು, ಒಂದಲ್ಲ ಒಂದ್ ಹಾಡು ಬರ್ತಾನೆ ಇರುತ್ತೆ. ಯಾವ ಹಬ್ಬ ಬೇಕೋ ಹಾಡಿದೆ. ಮಗು ಹುಟ್ಸಿದಕ್ಕೆ ಹಬ್ಬ ಇದೆ, ರಾತ್ರಿ ಫಸ್ಟ್ ನೈಟ್ಗೂ ಹಾಡಿದೆ, ತಂದೆ ತಾಯಿ ಬಗ್ಗೆನೂ ಹಾಡಿದೆ, ಇನ್ನೇನ್ ಬೇಕು ನಿಮಗೆ ಅಲ್ವಾ? ಸೊ ಈ ಜರ್ನಿ ಬಂದ್ಬಿಟ್ಟು ಸುಮ್ನೆ ಇಲ್ಲ. ಪ್ರತಿ ಒಂದು ಸ್ಥಾನಕ್ಕೂ ಕಾಲಿಟ್ಟಾಗ, ಒಂದು ಊರಿಗೆ ಬಂದಾಗ, ಆ ಊರಿನ ಮಣ್ಣು ಸೋಕದಾಗ ಮೈಗೆ ಒಂದು ರೋಮಾಂಚನ ಆಗತ್ತೆ. ಅದು ಈ ಊರು ಸುಮ್ನೆ ಆಗಿಲ್ಲ, ಇದು ಹಂಪಿ ಅನ್ನೋದು ಸುಮ್ನೆ ಅಲ್ಲ. ಸಾಕಷ್ಟು ಜನ ಈ ಹೆಸರು ಬರೋದಕ್ಕೆ, ಹಂಪಿ ಅನ್ನೋ ಒಂದು ಹೆಸರು ಬರೋದಕ್ಕೆ ಸಾಕಷ್ಟು ಜನ ದುಡಿದಿದ್ದಾರೆ, ಸಾಕಷ್ಟು ಜನ ಕಲ್ಲನ್ನ ಕೆತ್ತಿದ್ದಾರೆ. ಆ ಕಲಾವಿದರಿಗೆ ಇವತ್ತು ಈ ಸಮಾರಂಭ ಇವೆಲ್ಲ ಮಾಡ್ತಿರೋದು ಅದೇ. ಈ ಐತಿಹಾಸಿಕ ಊರು ಯಾವತ್ತೂ ಮರೆಯಕ್ ಆಗೋದಿಲ್ಲ. ಇದು ಹೆಂಗೆ ನಮ್ಮ ಐನೂರು ವರ್ಷದಿಂದ ಹೋಗಿದ್ದ ಸಂಪತ್ತು ಅಯೋಧ್ಯೆಗೆ ಗತ್ತು ತಾಕತ್ ಸಮೇತ ಹೆಂಗೆ ವಾಪಸ್ ಬಂತೋ ಆ ಉತ್ಸವ ತರ ಇಲ್ಲೂ ನಡಿಬೇಕು ನಮ್ಗೆ. ಇದಕ್ಕಿಂತ ದೊಡ್ಡದಾಗ್ಬೇಕು. ಒಂದು ಮೈಸೂರಲ್ಲಿ ದಸರಾ ಅಂತೀವಿ, ಇನ್ನು ಹಂಪಿಯಲ್ಲಿ Hampi utsava ಅಂತ ಆಗ್ಬೇಕು ನಾವು. ಪ್ರತಿ ವರ್ಷ ಇದು ದೊಡ್ಡದಾಗ್ತಾ ಹೋಗ್ಬೇಕೇ ಹೊರತು ಕಡಿಮೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇದು ಮೂವತ್ತಾರು ವರ್ಷದ ಹಿಂದೆ ನಮ್ಮ ಎಂ ಪಿ ಪ್ರಕಾಶ್ ಅವ್ರ ಮಗಳು ಹೇಳ್ತಿದ್ರು, ಮಗಳು ಹೇಳ್ತಾ ಇದ್ರು ಇವಾಗ, ಅಣ್ಣ ನಾವು ನಿಮ್ ಪಿಕ್ಚರು ಮದುವೆ ಮಾಡ್ಕೊಂಡು ನಾವು ಪ್ರೇಮ್ಲೋಕ ನೋಡಕ್ ಹೋದ್ವಿ ಅಂತ. ಮೂವತ್ತಾರು ವರ್ಷ ಆದ್ರೂ ಪ್ರೇಮ್ಲೋಕ ಮರೆಯಕ್ಕಾಗಲ್ಲ ಜನದ ಕೈಲಿ ಅಂದ್ರೆ ಇನ್ನೇನ್ ಮಾ ಇನ್ನೇನ್ರಿ ಸಾಧಿಸೋದ್ ನಾನು?
ಅಲ್ವಾ? ಒಟ್ನಲ್ಲಿ ನನ್ನನ್ನ ಜಮೀರ್ ಅಹಮದ್ ಅವರು, ದಿವಾಕರ್ ಅವರು, ಆನಂದ್ ಸಿಂಗ್ ಅವರು, ಇನ್ನು ತುಂಬಾ ಜನ ಇದ್ರ, ಎಲ್ಲರ ಹೆಸರು ಹೇಳಕ್ಕಾಗಲ್ಲ. ನನ್ನನ್ನ ಇಲ್ಲಿ ಕರ್ಸಿರೋದಕ್ಕೆ, ನಿಮ್ಮನ್ನ ಭೇಟಿ ಮಾಡೋದಕ್ಕೆ, ಇಲ್ಲಿಂದ ಹೋಗ್ತಾ ಒಂದು ಮಾತು ಕೊಟ್ಟು ಹೋಗ್ತೀನಿ. ನೆಕ್ಸ್ಟ್ ಇಯರ್ ನಿಮಗೆ ಪ್ರೇಮಲೋಕ ರೆಡಿ. ಧೈರ್ಯವಾಗಿ ಬಂದು ನಿಂತ್ಕೋತೀನಿ. ಎಕ್ಸ್ಪೆರಿಮೆಂಟ್ ಅಲ್ಲ, ನಿಮಗೆ ಇಷ್ಟ ಆಗೋ ಸಿನಿಮಾನೇ ಮಾಡ್ತೀನಿ ನಾನು. ನನಗೆ ಇಷ್ಟ ಆಗೋ ಸಿನಿಮಾ ಅಲ್ಲ ಇದು, ನಿಮಗೆ ಇಷ್ಟ ಆಗೋ ಸಿನಿಮಾ. ಪ್ರತಿ ಕುಟುಂಬ, ಪ್ರತಿ ಮನೆಯಲ್ಲಿ ಒಬ್ಬೊಬ್ರು ಮೆಲುಕು ಹಾಕ್ಬೇಕು, ತಾಳ ಹಾಕ್ಬೇಕಿದು ಸಿನಿಮಾ. ಅದು ನಾನು ಮಾಡುವಂತ ಸಿನಿಮಾ. ಕಡಿಮೆ ಹಾಡಿರಲ್ಲ, ಬರೀ ಒಂದು ಇಪ್ಪತ್ತು ಇಪ್ಪತ್ತೈದು ಹಾಡಿರುತ್ತೆ ಅಷ್ಟೇ. ಶುರು ತಾಳ ಹಾಕಿದ್ರೆ ಕೊನೆವರೆಗೂ ತಾಳ ಹಾಕ್ತಾನೆ ಆಚೆ ಬರ್ಬೇಕು ನೀವು. ಆತರ ಒಂದು ಸಿನಿಮಾ ಮಾಡ್ಕೊಡ್ತೀನಿ ನಿಮಗೆ. ನನಗೆ ಸಿನಿಮಾ ಮಾಡೋದು ಬಿಟ್ರೆ ಬೇರೆ ಏನು ಗೊತ್ತಿಲ್ಲ. ನನ್ನನ್ನು ಇಲ್ಲಿ ಬಂದಾಗ ಜಮೀರ್ ಅಹಮದ್ ಆಗ್ಲಿ, ನಮ್ಮ ಆನಂದ್ ಸಿಂಗ್ ಅವರಾಗ್ಲಿ, ದಿವಾಕರ್ ಅವ್ರಲ್ಲಿ ಯಾರು ಎಲ್ಲೂ ನಮ್ಗೆ ಸಿಕ್ಕಿರಲ್ಲ. ಆದ್ರೆ ನಮ್ಮ ನೋಡಿದ ತಕ್ಷಣ ಪರಿಚಯ ಇರೋರು ಇವರು, ನಮ್ಮ ಸಂಬಂಧಿಕರವರು, ನಮ್ಮ ಜೊತೆ ಇರೋರು ಇವರು ಅಂತ ಕರೀತಾರಲ್ಲ ನಮ್ಮನ್ನ, ಅಷ್ಟೇ ಸಾಕು. ಇವಾಗ ನಿಮ್ಗೂ ನನ್ ಪರಿಚಯ ಇಲ್ವಾ? ನಿಮ್ ಜೊತೆಲಿ ಹುಟ್ಟದೇ ಇರ್ಬೋದು, ಬಟ್ ಪರದೆಯಲ್ಲಿ ನಿಮ್ ಜೊತೆಲೇ ಇದ್ದೀನಿ ನಾನು. ಅದು ತುಂಬಾ ಮುಖ್ಯ. ಈ ಸ್ನೇಹ, ಈ ಪ್ರೀತಿ ನನ್ನ ಮೇಲೆ ಹೀಗೆ ಇರ್ಲಿ. ನಾನು ಎಷ್ಟು ದುಡ್ಡು ಹೋಗ್ಲಿ, ದುಡ್ಡು ಬರ್ಲಿ, ಸಿನಿಮಾ ಬಿಟ್ರೆ ಬೇರೆ ಏನು ಮಾಡಕ್ ಬರೋದು ಇಲ್ಲ, ಬೇರೆ ಮಾಡೋದು ಇಲ್ಲ ಅಂತ ಹೇಳ್ತಾ, ಈ ಜಮೀರ್ ಅಹಮದ್ ಅವರು ಯಾವಾಗಲೂ ಒಂದು ತಲೆಯಲ್ಲಿ ಇಟ್ಕೊಳ್ರಿ. ಅವ್ರು ಮಾತಾಡೋದು ಕೇಳಿಸಿದಿರಲ್ಲ ನಿಮ್ಗೆ, ತದ್ಕ ಪುದ್ಕ ತದ್ಕ ಪುದ್ಕ ಅಂತ ಮಾತಾಡ್ತಾರೆ ಅಲ್ವಾ? ಬಟ್ ಆದ್ರೆ ಅವ್ರು ಹೇಳೋದನ್ನ ಒಪ್ಪಿಸ್ತಾರೆ. ಏನ್ ಹೇಳ್ಬೇಕು ಅಂತಿದಾರೋ ಅದನ್ನ ಪಟ್ ಅಂತ ಬಿಡ್ತಾರೆ ಅವ್ರು. ಸೊ ಭಾಷೆ ಎಲ್ಲ ಮುಖ್ಯ, ನಾನು ಹೇಳಿದ್ದು ಮುಖ್ಯ, ನಾನು ಹೇಳ್ಬೇಕಾಗಿದ್ದು ಮುಖ್ಯ. ನನಗೆ ಭಾಷೆ ಬರ್ಲಿಲ್ಲ ಅಂತ ಒಳಗಿಟ್ಕೊಳ್ಳಿಲ್ಲ ಅವರು. ಮನಸ್ಫೂರ್ತಿ ಮಾಡ್ತಾರೆ, ಮನಸ್ಫೂರ್ತಿಯಿಂದ ಕೆಲಸ ಮಾಡ್ತಾರೆ. ಎಲ್ ಸಿಕ್ಕಿದ್ರು, ಯಾವಾಗ ಸಿಕ್ಕಿದ್ರು ಇದೇ ತರ ನಗ್ತಾರೆ. ಒಳ್ಳೆ ಗುಣ ಇದೆ, ಈ ಗುಣ ಹೀಗೆ ಇರ್ಲಿ ಸರ್ ನಿಮ್ದು. ಸರ್ ನಿಮ್ ಬಗ್ಗೆ ಮಾತಾಡ್ತಾರೆ, ಪೇಪರ್ ಓದ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರಲ್ರಿ ನೀವು, ವೇಸ್ಟ್ ಆಯ್ತಲ್ರಿ ಭಾಷಣ ಮಾಡಿದ್ದು. ನೋಡಿ ಅವ್ರ ಬಗ್ಗೆ ಮಾತಾಡ್ರಿ, ಹಿಂಗೆ ನಮ್ಮ ಮಾತುಗಳು ಬೆಲೆ ಇಲ್ಲ ಅಲ್ವಾ? ಕೇಳಿಸ್ಕೊಂಡ್ರಾ? ಓಕೆ ಆಯ್ತು, ಚಲೋ ನಾವು ಮಾಡ್ತೀವಿ. ಓಕೆ ಚಲೋ, ಎಲ್ಲ ಖುಷಿ ಆಯ್ತು ನಿಮ್ಮನ್ನ ನೋಡಿದ್ದು. ಮತ್ತೆ ಪ್ರೇಮ್ ಲೋಕ ಬಂದಾಗ ಮತ್ತೆ ನೆಕ್ಸ್ಟ್ ಉತ್ಸವಕ್ಕೆ ಬಂದು ನಿಮ್ಮನ್ನ ಭೇಟಿ ಮಾಡ್ತೀನಿ ರೀ ನಾನು.
ಅಪ್ಪ, ಪ್ರೇಮಲೋಕ ಮತ್ತೊಮ್ಮೆ ಬರ್ತಾ ಇದೆ ಇನ್ನೊಂದು ಒಂದು ವರ್ಷದಲ್ಲಿ. ನಾವಂತೂ ಕಾದಿರ್ತೀವಪ್ಪ. ಇದಕ್ಕೋಸ್ಕರ ನಾವು ಅವ್ರನ್ನ ಕ್ರೇಜಿ ಸ್ಟಾರ್ ಅಂತ ಹೆಸರಿಟ್ಟಿರೋದು. ಸೊ ಮುಂದೆ ಹೋಗೋಣ. ಈಗ ಅದ್ಭುತವಾದ.